ಏನೂ ಆಗ್ತಿಲ್ಲ. ಪಕ್ಷ ಎಲ್ಲ ಸಮಾಧಾನ ಇದೆ, ನಿಧಾನ ಇದೆ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಬಗ್ಗೆ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ಈ ರಾಜ್ಯದ ಜನರು ನಮಗೆ ನೂರ ಮೂವತ್ತಾರು ಸೀಟನ್ನು ಕೊಡಿಸಿಕೊಟ್ಟಿದ್ದಾರೆ, ಮ್ಯಾಂಡೇಟರಿ ಕೊಟ್ಟಿದ್ದಾರೆ. ಚೆನ್ನಾಗಿ ಕೆಲಸ ಮಾಡ್ತೀವಿ.
ಅಂದ್ರೆ ಈ ಒಂದು ಚರ್ಚೆ ಬರೋದಕ್ಕೆ ಕಾರಣ ಏನಿರ್ಬೋದು?
ಇಲ್ಲ, ನಮಗೆ ನನಗೆ ಅದು ಅದನ್ನೆಲ್ಲದನ್ನು ಹೈಕಮಾಂಡ್ ನೋಡ್ಕೊಂತಾರೆ. ಆ ವಿಚಾರದಾಗ ನಾನೇನು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ.
ಈ ಸಿಎಂ ಬದಲಾವಣೆ ವಿಚಾರ.
ಅದು ಯಾವುದು ಸಿ ಎಂ ಈಗಾಗಲೇ ಇದ್ದಾರಲ್ಲ, ಬದಲಾವಣೆ ನಂಬರ್ ಬಂದ ಅಲ್ಲ. ಅದ್ರ ಬಗ್ಗೆ ನಾವು ಹೈಕಮಾಂಡ್ ನಿರ್ಧಾರನೇ ಅದು. ಇಲ್ಲಿ ಯಾರು ಚೀಫ್ ಮಿನಿಸ್ಟ್ರು ಹೇಳಿದ್ದಾರೆ, ಉಪಮುಖ್ಯ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದು ಏನು ನಿರ್ಧಾರ ತಗೋಬೇಕಾದ್ರೆ ಹೈಕಮಾಂಡ್. ಹೈಕಮಾಂಡ್ ಬಿಟ್ಟರೆ ಬದಲಿ ಏನೂ ಇಲ್ಲ.
ಈಗ ನಿಮ್ಮ ಸಮಾಜದಿಂದ ಏನಾದರೂ ಬೇಡಿಕೆ ಇದೆಯಾ ಸಿಎಂ ಸ್ಥಾನಕ್ಕಾದ್ರೂ?
ನಾನು ಮಂತ್ರಿ ಮಾಡಿದ್ದಾರೆ, ನಮ್ಮ ಸಮಾಜಕ್ಕೆ ಕೊಡಬೇಕಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವೇನೇನು ಆಸೆ ಇಟ್ಟಿದ್ವಿ ಕೊಟ್ಟಿದ್ದಾರೆ. ಇನ್ನೂ ಒಂದು ನಮ್ಮ ಆಸೆ, ನಮ್ಮ ಸಮಾಜಕ್ಕೆ ಒಂದು ವಿಧಾನ ಪರಿಷತ್ ಸದಸ್ಯರು ಮಾಡೋಕ್ಕಂತ ಬೇಡಿಕೆ ಇದೆ. ಮುಂದಿನ ದಿನಮಾನ ಮಾಡ್ತೀನಿ ಅಂತ ಹಿರಿಯರು ಮಾತು ಕೊಟ್ಟಿದ್ದಾರೆ. ಅಷ್ಟು ಸಾಕು, ನನಗೆ ತೃಪ್ತಿ ಇದೆ ನಮ್ಮ ಸಮಾಜ.